ಇದು ಮನುಷ್ಯ ಕುಲವೇ ತಲೆ ತಗ್ಗಿಸುವಂತಹ ಸ್ಟೋರಿ. ಸ್ವಂತ ಮಗಳ ಮೇಲೆ ಕಣ್ಣು ಹಾಕಿದ ಪಾಪಿ ತಂದೆಯೊಬ್ಬ ನಿರಂತರವಾಗಿ ಒಂದು ವರ್ಷ ಅತ್ಯಾಚಾರ ಮಾಡಿದ್ದಾನೆ. ಕಾಮುಕನ ಕಾಮಕೃತ್ಯಕ್ಕೆ ಏನೂ ಅರಿಯದ ಪುಟ್ಟ ಬಾಲಕಿ ಗರ್ಭಿಣಿಯಾಗಿದ್ದಾಳೆ.
ಅಪ್ಪ ಅಂದ್ರೆ ಹಬ್ಬುವ ಬಳ್ಳಿಗೆ ಆಸರೆ ಇದ್ದಂತೆ, ಮಕ್ಕಳನ್ನ ಗುರಿ ಮುಟ್ಟಿಸುವ ಹೊಣೆಗಾರ. ಅದರಲ್ಲೂ ಹೆಣ್ಮಕ್ಕಳ ಪಾಲಿಗಂತೂ ತಂದೆಯೇ ಮೊದಲ ಹೀರೋ, ತಂದೆಯೇ ಮೊದಲ ದೈವ. ಆದ್ರೆ ಇಲ್ಲೊಬ್ಬ ತಂದೆ ಇದ್ದಾನೆ, ಅಪ್ಪ ಅನ್ನೋ ಪದಕ್ಕೆ ಕಳಂಕ ತಂದಿದ್ದಾನೆ. ಸ್ವಂತ ಮಗಳ ಮೇಲೆಯೇ ಕಾಮದ ಕಣ್ಣಾಕಿದವ ಕರುಳ ಕುಡಿಯನ್ನೋದನ್ನು ಮರೆತು ನಿರಂತರ ಅತ್ಯಾಚಾರ ಮಾಡಿದ್ದಾನೆ. ಮಗಳ ಮೇಲೆಯೇ ಮುಗಿಬಿದ್ದ ಕಾಮುಕ ತಂದೆ, ಗರ್ಭಿಣಿಯಾದ ಅಪ್ರಾಪ್ತೆ, ಬೆಳಕಿಗೆ ಬಂತು ಅಪ್ಪನ ದುಷ್ಕೃತ್ಯ. ಗದಗ ಜಿಲ್ಲೆಯ ಮುಳುಗುಂದದಲ್ಲಿ ಹಿಂದೆಂದೂ ನಡೆಯದ ಹೇಯ ಕೃತ್ಯವೊಂದು ನಡೆದೋಗಿದೆ. ಐವತ್ತೈದು ವರ್ಷದ ತಂದೆ ತನ್ನ ಹದಿನಾರು ವರ್ಷದ ಅಪ್ರಾಪ್ತ ಮಗಳ ಮೇಲೆ ಕಳೆದೊಂದು ವರ್ಷದಿಂದ ನಿರಂತರವಾಗಿ ಅತ್ಯಾಚಾರ ಮಾಡಿದ್ದಾನಂತೆ. ಹೆಂಡತಿ ಕೆಲಸಕ್ಕೆ ಹೋಗ್ತಿದ್ದಂತೆ ಅಪ್ಪ ಅನ್ನಿಸ್ಕೊಂಡವ ಮಗಳ ಮೇಲೆಯೇ ಮೃಗದಂತೆ ಬೀಳುತ್ತಿದ್ದ. ಅಪ್ಪನ ದುಷ್ಕೃತ್ಯವನ್ನ ಹೇಳೋದಕ್ಕೂ ಆಗದೆ ಇರೋದಕ್ಕೂ ಆಗದೆ ತಾನೊಬ್ಬಳೇ ನೋವುಣ್ತಿದ್ದವಳು ಈಗ ಗರ್ಭಿಣಿಯಾಗಿದ್ದಾಳೆ. ಮಗಳು ಗರ್ಭಿಣಿಯಾಗ್ತಿದ್ದಂತೆ ಅಪ್ಪನ ನೀಚಕೃತ್ಯ ಬಯಲಾಗಿದೆ. ಯಾವಾಗ ಅಪ್ಪನೇ ಮಗಳ ಪಾಲಿಗೆ ಕಾಮುಕನಾದ ಅನ್ನೋದು ಗೊತ್ತಾಯ್ತೋ ಬಾಲಕಿ ತಾಯಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾಳೆ. ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಕಾಮುಕ ತಂದೆಯನ್ನ ಬಂಧಿಸಿ ಕಂಬಿ ಹಿಂದೆ ತಳ್ಳಿದ್ದಾರೆ. ಅತ್ತ ಏನೂ ಅರಿಯದ ಹೆಣ್ಮಗಳು ಎಳೆ ವಯಸ್ಸಲ್ಲೇ ಗರ್ಭಿಣಿಯಾಗಿದ್ದು ನಿತ್ಯವೂ ಕಣ್ಣೀರಲ್ಲಿ ಕೈತೊಳೆಯುವಂತಾಗಿದೆ. Santosh Konnur, news eighteen, Gadag.
Bima ತೀರದಲ್ಲೀಗ ಪೊಲೀಸರ ಅಬ್ಬರ ಶುರುವಾಗಿದೆ. ನಟೋರಿಯಸ್ ಹಂತಕ ಭಾಗಪ್ಪ ಹರಿಜನ್ ಹತ್ಯೆಯ ನಂತರ ರೌಡಿಗಳ ಹುಟ್ಟಡಗಿಸೋ ಕೆಲಸವನ್ನ ಮಾಡ್ತಿದ್ದಾರೆ.
ಬಿ ಎಂ ಸಿ ಗ್ಯಾಂಗ್ ನಿಮ್ ಬಾಸ್ ಯಾರು? ಈಗ ಎಲ್ಲಾ ಬಿಟ್ಟು ಚಂದಾಗಿದ್ರ ಚಂದ ಇರ್ತದ ಮಕ್ಳ ಇದು. ಇಲ್ಲ ಅಂತಂದ್ರ ಮತ್ ಏನಾರ ಬಾಲ ಬಿಚ್ಚಿದ್ರಿ ಅಂತಂದ್ರ ಮತ್ ಗುಂಡಾ ಆಕ್ಟ್ ಹಾಕುದ್ರ ನಿಮಗ. ನೀವು ಫಿಟ್ ಫಾರ್ ಎನ್ಕೌಂಟ್ರ ನಿಮ್ ಮಕ್ಳ, ಫಿಟ್ ಫಾರ್ ಎನ್ಕೌಂಟ್ರ ನಿಮ್ ಮಕ್ಳ.
ಭೀಮಾ ತೀರ ಅಂದ್ರೆ ಅದೊಂದು ರಕ್ತ ಚರಿತ್ರೆಯ ಸಾಮ್ರಾಜ್ಯ. ಅಲ್ಲಿ ಉರುಳಿದ ಹೆಣಗಳಿಗೆ ಲೆಕ್ಕವಿಲ್ಲ, ರಕ್ತಪಾತಕ್ಕೆ ಕೊನೆಯೇ ಇಲ್ಲ. ದಶಕಗಳೇ ಕಳೆದ್ರು ಭೀಮಾ ತೀರದ ಹಂತಕರ ಹೆಜ್ಜೆ ಗುರುತು ಮಾತ್ರ ಮಾಸ್ತಿಲ್ಲ. ನಟೋರಿಯಸ್ ಹಂತಕ ಭಾಗಪ್ಪ ಹರಿಜನನ ಹತ್ಯೆಯಾದ್ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ವಿಜಯಪುರದಲ್ಲಿ ಬಾಲ ಬಿಚ್ಚೋ ಹಂತಕ ಪಡೆಗೆ ಕೊನೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೇಸ್ ಹಾಕೋದೆಲ್ಲ ಇಲ್ಲ, ಏನಿದ್ರು ಫಿಟ್ ಫಾರ್ ಎನ್ಕೌಂಟರ್ ಅಂತ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ.
ಭೀಮಾ ತೀರದಲ್ಲಿ ಖಾಕಿ ಪಡೆ ಪರೇಡ್. ಡಿಎಂಸಿ ಗ್ಯಾಂಗ್ಗೆ ಗುಂಡೇಟಿನ ವಾರ್ನಿಂಗ್. ವಿಜಯಪುರ ಜಿಲ್ಲೆಯಲ್ಲಿ ಒಬ್ಬರಾದ ಮೇಲೆ ಒಬ್ಬರು ರಕ್ತಾಸುರರು ಹುಟ್ಕೊಳ್ತಿದ್ದಾರೆ. ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು ಅಂತ ಜಿದ್ದಿಗೆ ಬಿದ್ದು ಹೆಣ ಉರುಳಿಸ್ತಾರೆ. ಶಾರ್ಪ್ ಶೂಟರ್ ಧರ್ಮರಾಜ ಚಡಚಣನನ್ನ ಹೊಡೆದುರುಳಿಸಿದ ಬೆನ್ನಲ್ಲೇ ಆತನ ಸಹಚರರು ಡಿಎಂಸಿ ಅನ್ನೋ ಗ್ಯಾಂಗ್ ಕಟ್ಟಿಕೊಂಡಿದ್ದಾರೆ. ಆ ಗುರುತಿನ ಹೆಸರಲ್ಲೇ ರಕ್ತಲೋಕ ಸೃಷ್ಟಿ ಮಾಡೋ ಸಂಚು ರೂಪಿಸ್ತಿದ್ದಾರೆ. ಹೀಗಾಗಿಯೇ ವಿಜಯಪುರ ಜಿಲ್ಲೆಯ ಎಲ್ಲಾ ಡಿವಿಷನ್ನಲ್ಲಿ ಪೊಲೀಸರು ರೌಡಿ ಪರೇಡ್ ಮಾಡ್ತಿದ್ದಾರೆ. ಹಿಂದೆ ಆಗಿದ್ದೆಲ್ಲ ಆಯ್ತು, ಇನ್ನು ಮುಂದೆ ಸೈಲೆಂಟ್ ಆಗಿದ್ರೆ ಸರಿ, ಇಲ್ಲದಿದ್ರೆ ಡೈರೆಕ್ಟ್ ಎನ್ಕೌಂಟರ್ರೇ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಈಗ ಎಲ್ಲ ಬಿಟ್ಟು ಚಂದಾಗಿದ್ರ ಚಂದ ಇರ್ತದ ಮಕ್ಳ ಇದು. ಇಲ್ಲ ಅಂತಂದ್ರೆ ಮತ್ತೆ ಏನಾರ ಬಾಲ ಬಿಚ್ಚಿದ್ರಿ ಅಂತಂದ್ರೆ ಮತ್ತೆ ಬಾಳ ಇದಾಕತಿ. ಮತ್ತೆ ಏನ್ ಡಿ ಎಂ ಸಿ ಹಂಗ ಐತೇನಿಲ್ಲ ಈಗ? ಇನ್ನು ಆ ಗುಂಡಾ ಆಕ್ಟ್ ಹಾಕುದ್ರ ನಿಮಗ, ನೀವು ಫಿಟ್ ಫಾರ್ ಎನ್ಕೌಂಟ್ರ ನೀವು ಮಕ್ಳ.
ಎರಡು ಸಾವಿರದ ಇಪ್ಪತ್ತರಲ್ಲಿ ಮಹದೇವ ಸಾಹುಕಾರ್ ಮೇಲೆ ಮುಗಿ ಬಿದ್ದಿದ್ದ ಟಿಎಂಸಿ ಗ್ಯಾಂಗ್ ಗುಂಡಿನ ಸುರಿಮಳೆಗೈದಿತ್ತು. ಈ ವೇಳೆ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ಮಹದೇವ ಸಾಹುಕಾರ್ ಗ್ರೇಟ್ ಎಸ್ಕೇಪ್ ಆಗಿದ್ದ. ಅಂದಿನಿಂದಲೇ ಡಿಎಂಸಿ ಗ್ಯಾಂಗ್ನ ಹವಾ ಶುರುವಾಗಿದ್ದು. ಈಗ ಅಖಾಡಕ್ಕೆ ಇಳಿದಿರೋ ಪೊಲೀಸರು ಇನ್ನು ಮುಂದೆ ನಿಮ್ಮ ಆಟ ಬಂದ್ ಮಾಡ್ರಿ ಅಂತ ಕೊನೆ ಎಚ್ಚರಿಕೆ ನೀಡಿದ್ದಾರೆ.
ರೌಡಿ ಶೀಟರ್ಗಳ ಪರೇಡ್ ಮಾಡ್ಯಾರ, ಅದು ಅತ್ಯಂತ ಸ್ವಾಗತಾರ್ಹ. ಯಾಕಪ್ಪ ಅಂತಂದರೆ ಇತ್ತೀಚೆಗೆ ಏನು ಈ ಹೊರ ರಾಜ್ಯಗಳಿಂದ ತುಡುಗರ ಹಾವಳಿನೂ ಹೆಚ್ಚಾಗಿತ್ತು ಮತ್ತು ಮ ರೌಡಿಗಳು ಮ ಇವನು ಪ್ರಕರಣಗಳು ಹೆಚ್ಚಾಗಕತ್ತಿದ್ದು. ಈ ಮೇಲೆ ಮೇಲೆ ಈ ರೌಡಿ ಪರೇಡ್ ಆಗೋದ್ರಿಂದ ಒಂದು ಸ್ವಲ್ಪ ಎಲ್ಲರಿಗೂ ಎಚ್ಚೆತ್ತುಕೊಳ್ತಾರೆ.
ಒಟ್ನಲ್ಲಿ ಭೀಮಾ ತೀರದ ಹಂತಕರಿಗೆ ಹೆಡೆ ಮುರಿ ಕಟ್ಟಲು ಖಾಕಿ ಪಡೆ ಅಲರ್ಟ್ ಆಗಿದ್ದು, ಇನ್ನು ಮುಂದೆ ಬಾಲ ಬಿಚ್ಚಿದ್ರೆ ಪೊಲೀಸರ ಗುಂಡುಗಳು ಸದ್ದು ಮಾಡೋದು ಖಾಯಂ.
ಫಿಟ್ ಫಾರ್ ಎನ್ಕೌಂಟ್ರ್ ಇವ್ರು.
Gururaj, news eighteen, Vijayapura.
ಒಂದ್ ಎರಡು ಮೂರು ಜೀವ.